Hello everyone, welcome to Shashi cooking. ಇವತ್ತಿನ ರೆಸಿಪಿ ಉಳಿದ ಇಡ್ಲಿಯಿಂದ ಮಾಡಾತೀನಿ ನೋಡ್ರಿ ನಾನು. ಮಸ್ತಾಗೈತಿ ಮತ್ತು ಬೆಳಗ್ಗೆ ಟೈಮ್ನಾಗ ಲಘು ಲಘು ಆಗ್ಬಿಡ್ತೈತಿ ನಿಮಗೆ. ಮಕ್ಕಳು ಟಿಫಿನ್ ಬ್ಯಾಗ್ ಬಾಕ್ಸಿಗಾತ ಇಲ್ಲಾಂದ್ರೆ ಆಫೀಸಿಗಾತ, ಮತ್ತು ಹೊಸ ಟೇಸ್ಟೂ ಇರ್ತೈತಿ ರೀ. video ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಹೊಸದಾಗಿ video ನೋಡಕ್ಕೆ ಬಂದಿರಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ video ಹೆಂಗಾಗೈತಂತ. ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ನಾನೀಗ ಒಂದು ನಾಲ್ಕು ಉಳಿದಿ ಇಡ್ಲಿ ಉಳಿದಿದ್ದು ರೀ, ಅವನ್ನ ತೊಗೊಂಡೆ ನೋಡ್ರಿ. ಈಗ ಅವನ್ನೆಲ್ಲಾನು ಒಂದು ಮಿಕ್ಸಿ ಜಾರಿಗೆ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಈ ರೆಸಿಪಿ ಅಂತೂ ಭಾರಿ ಮಸ್ತ್ ಆಗೈತೆ ರೀ. ನಮ್ಮ ಮನೆಯೊಳಗೆ ತಿಂದ್ರೆ ಅಷ್ಟು ರುಚಿ ಅಷ್ಟು ರುಚಿ ಆಗೈತೆ ಅಂದ್ರೆ ನೋಡ್ರಿ, ಉಳಿದು ಇಡ್ಲಿಯಿಂದ ಅನ್ಸೋದೇ ಇಲ್ರಿ ನಮಗೆ. ಅಷ್ಟು ಮೆತ್ತಗೆ ಅಷ್ಟು ಸಾಫ್ಟ್ ಆಗೈತೆ ನಮ್ಗೆ. ಕ್ರಿಸ್ಪಿ ಅಂತೂ ಆಗೋದಿಲ್ಲ ರೀ ಇದು. ಕರುಮ್ ಕುರುಮ್ ಅಂತ ಹೇಳಿ ಮೆತ್ತಗೆ ಆಗ್ತೈತೆ ರೀ, ಮತ್ತು ಅಷ್ಟು ಸಾಫ್ಟ್ ಆಗ್ತೈತೆ ನೋಡ್ರಿ. ಮ ನಮಗೆ ನೋಡಾಕ ಹಂಗೆ ಕಾಣಿಸ್ಬೋದು ರೀ, ಆದ್ರೆ ಎಷ್ಟು ರುಚಿಯಾಗಿರ್ತೈತಿ ಮತ್ತು ಅಷ್ಟು ಚಲೋ ಇರ್ತೈತೆ ರೀ. ನಾನೀಗ ಅವು ಇಡ್ಲಿನೆಲ್ಲ ಪುಡಿ ಮಾಡಿ ಮಿಕ್ಸಿ ಜಾರೊಳಗೆ ಹಾಕೊಂಡ್ಬಿಟ್ಟೆನೆ ನೋಡ್ರಿ. ಮಿಕ್ಸಿ ಜಾರೊಳಗೆ ಹಾಕೊಂಡು ನಾವು ಒಂದು ಒಂದು ಬೌಲಷ್ಟು ಸಣ್ಣ ಬೌಲಷ್ಟು ಮೊಸರು ಹಾಕೊಂಡೇನಿ. ಕಡಿಮೆ ಹಾಕೊಂಡ್ರು ನಡಿತೈತ್ರಿ, ಆದ್ರೆ ಜಾಸ್ತಿ ಮಾತ್ರ ಹಾಕೊಳಕ್ಕೆ ಹೋಗ್ಬೇಡ್ರಿ ಮೊಸರು. ಮೊದ್ಲ ಉಳ್ದಿದ್ದು ಇಡ್ಲಿ ಇರ್ತೈತಲ್ರಿ, ಹಾಗಾಗಿ ಒಂದು ಸ್ವಲ್ಪ ಸಂಜೆ ಮಟ ಅಂದ್ರೆ ಒಂದು ಸ್ವಲ್ಪ ಹುಳಿ ಬಂದಿರ್ತೈತಿ ಮ ಇಡ್ಲಿ. ಹಾಗಾಗಿ ನಾನು ಮೊಸರು ಜಾಸ್ತಿ ಹಾಕೊಂಡಿಲ್ಲ, ಸ್ವಲ್ಪ ಹಾಕೊಂಡೇನಿ. ಈಗ ಅದನ್ನು ಮೊಸರು ಅಷ್ಟು ಹಾಕೊಂಡು ರುಬ್ಕೊಂಬಂದೆ ನೋಡ್ರಿ. ಆ ಬಂ ಒಂದು ಮ ಬೌಲ್ ಮೊಸರು ತೊಗೊಂಡಿದ್ವಲ್ಲ, ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ಕೆ ಹಾಕೊತೀನಿ. ಅದೀಗ ಪೂರ ಪೇಸ್ಟ್ ಆದಂಗೆ ಆಗ್ತೈತೆ ನಮಗೆ. ಇಡ್ಲಿಗೆ ದೋಸೆಗೆ ಮಾಡ್ತೇವಲ್ರಿ ಹಿಟ್ಟು, ಸೇಮ್ ಅದೇ ರೀತಿನೇ ಆಗ್ತೈತೆ ನೋಡ್ರಿ ಇದು. ನೋಡ್ರಿ ಸೇಮ್ ಈ ದೋಸೆ ಹಿಟ್ಟಗತಿನ ಆಗೈತಿ. ಇದನ್ನು ಒಂದು ಬೌಲಿಗೆ ತಕೊಂಡ್ಬಿಡ್ತೇನೆ ನೋಡ್ರಿ. ಇದಕ್ಕೊಂದು ಸ್ವಲ್ಪ ಹಿಟ್ಟು ಹಾಕೊಂಡ್ಬಿಡೋಣ, ಯಾವ್ದಾವ್ದು ಬೇಕಂತೇಳಿ ನೋಡ್ಕೊಂಬಿಡೋಣ. ನೋಡ್ರಿ ಎಷ್ಟು ಭಾಳ ನೀರೂ ಆಗಿಲ್ಲ ಮತ್ತು ದಪ್ಪನೂ ಆಗಿಲ್ಲ. ಇದು ಈ ದೋಸೆ ಹಿಟ್ಟು ಇರ್ತೈತಲ್ರಿ, ಸೇಮ್ ಅದೇ ರೀತಿನೇ ಆಗ್ಬೇಕು ನಮಗೆ. ಈಗ ಇದಿಷ್ಟು ರೆಡಿ ರೆಡಿ ಆಯ್ತು ನೋಡ್ರಿ ನಮಗೆ. ಹಿಟ್ಟು ಹಾಕೊಂಡ್ಬಿಡೋಣ ಇದಕ್ಕೆ. ಬರೀ ಇದೇ ಇಷ್ಟ ಮಾಡ್ಕೊಂಡ್ರೆ ನಾವು ಹಂಚ್ಬಿಟ್ಟು ಹೇಳೋದೇ ಇಲ್ರಿ ದೋಸೆಗಳು. ಹಾಗಾಗಿ ಇದಕ್ಕೊಂದು ಸ್ವಲ್ಪ ಗೋಧಿ ಹಿಟ್ಟು ಅಕ್ಕಿ ಹಿಟ್ಟು ಹಾಕೊಂಡ್ಬಿಡ್ತೀನಿ, ಒಂದು ಎರಡು ಎರಡು ಸ್ಪೂನ್ ಅಷ್ಟು. ನೋಡ್ರಿ ಎಷ್ಟು ಚಲೋ ಆಗೈತಿ ಹಿಟ್ಟು, ಮಸ್ತ್ ಆಗೈತಿ. ನೀವು ನಂಬೋದೇ ಇಲ್ಲ ಇದ್ರಲ್ಲಿ ಇಷ್ಟು ಚಲೋ ಆಗೈತೆ ಅಂತ ಹೇಳಿ. ಎರಡು ಸ್ಪೂನ್ ಅಷ್ಟು ನಾನು ಗೋಧಿ ಹಿಟ್ಟು ಹಾಕೊಂಡೇನಿ ನೋಡ್ರಿ. ಆಮೇಲೆ ಒಂದು ಎರಡು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು ಹಾಕೋತೀನಿ. ಮತ್ತು ಯಾರೆಲ್ಲ ವಿಡಿಯೋನ ಎಲ್ಲಿಂದ ನೋಡಾಕುಂತೀರಿ ಅನ್ನೋದು ಕಮೆಂಟ್ ಮಾಡಿ ಹೇಳ್ರಿ. ಟ್ಯಾಬ್ ಅಥವಾ ಟಿ ವಿ ಅಥವಾ ಕಂ ಕಂಪ್ಯೂಟ್ರ್ ಹಿನ್ ಇಲ್ಲೆಲ್ಲ ಇಲ್ಲೆಲ್ಲ ಕಡೆನೂ ಹೋಗ್ತೈತ್ರಿ ನಮ್ಮ ವಿಡಿಯೋಗಳು. ನೀವು ಯಾವ ಕಡೆಯಿಂದ ನೋಡಾತ್ರಿ ಅಂಥೇಳಿ ಒಂದು ಒಂದು ಕಮೆಂಟ್ ಮಾಡಿ ಹೇಳ್ರಿ. ನಾನು ಎರಡು ಸ್ಪೂನ್ ಅಕ್ಕಿ ಹಿಟ್ಟು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡೆ ನೋಡ್ರಿ ಇದಕ್ಕೆ. ಈಗ ಇದನ್ನ ಇಷ್ಟೂ ಈ ಥರ ಕಲಸ್ಕೊಂಡ್ಬಿಡ್ಬೇಕ್ರಿ. ನೋಡ್ರಿ ಎಷ್ಟು ಹದ ಆಗೈತಿ. ನಿಮಗೆ ದೋಸೆ ಹಿಟ್ಟು ಹದ ಬರೋ ಮಟನೂ ನೀವು ಕಲಸ್ಕೊಬೋದು. ಬೇಕಂದ್ರೆ ಸ್ವಲ್ಪ ನೀರು ಹಾಕ್ಕೊಂಡು ನಾನು ಸಣ್ಣಗೆ ಹೆಚ್ಚಿದ್ದು ಉಳ್ಳಾಗಡ್ಡಿ ಹಾಕೊಂಡೇನಿ ನೋಡ್ರಿ. ಸಣ್ಣಗೆ ಹೆಚ್ಚಿದ್ದು ಹಸಿಮೆಣ್ಸಿನ್ಕಾಯಿ ಹಾಕೊಂಡೇನಿ. ಆಮೇಲೆ ಟೊಮಾಟೊ ಹಣ್ಣು ಹಾಕೊಂಡೇನಿ ಸಣ್ಣಗೆ ಹೆಚ್ಚಿದ್ದ. ನಿಮ್ಗೆ ಯಾವ ತರಕಾರಿ ಬೇಕಂದ್ರೆ ಹಾಕೋಬೋದು ಇದಕ್ಕೆ. ನಾನು ಮತ್ತು ಸ ಹೆಚ್ಚಿದ್ದ ಕೊತ್ತಂಬರಿ ಹಾಕೊಂಡೇನಿ. ಇದನ್ನ ಇಷ್ಟೂ ಪೂರ ಕಲಸ್ಕೊಂಬಿಡೋಣ್ರಿ. ಈಗ ಯಾವ್ದಾರ ತರಕಾರಿ ಬೇಕಂದ್ರೆ ನೀವು ಇದಕ್ಕೆ ಇನ್ನೂ ಹಾಕೋಬೋದ. ಹಣ್ಣು ಇರ್ತೈತಲ್ರಿ, ಹಣ್ಣು ಕೂಡ ಹಾಕೋಬೋದು ನೀವು, ಅದು ಇನ್ನೂ ಟೇಸ್ಟ್ ಚಲೋ ಆಕೈತಿ ಸಣ್ಣ ಮಕ್ಳಿಗೆ ಕೊಡೋದಾದ್ರೆ. ಒಂದು ಸ್ಪೂನ್ ಜೀರಿಗೆ ಹಾಕೊಂಡೇನಿ ನೋಡ್ರಿ. ಮತ್ತೇನಂದ್ರೆ ಹಸಿಮೆಣ್ಸಿನ್ಕಾಯಿ ಸಣ್ಣ ಮಕ್ಳಿದ್ರೆ ಹಾಕಕ್ಕೆ ಹೋಗ್ಬೇಡ್ರಿ, ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡಿ ಹಾಕೋಬೋದು ನೀವು. ಇಲ್ಲಾಂದ್ರೆ ಅಚ್ಚ ಖಾರದ ಪುಡಿ ಇರ್ತೈತಲ್ರಿ, ಅದನ್ನಾರ ಹಾಕೋರಿ. ಈಗ ಇದಿಷ್ಟು ರೆಡಿ ಆಯ್ತು ನೋಡ್ರಿ ನಮ್ಗೆ ದೋಸೆ ಹಿಟ್ಟು. ಈಗ ದೋಸೆ ಹಾಕೊಂಡ್ಬಿಡೋಣ. ನಾನು ಒಂದು ಪ್ಯಾನ್ ಇಟ್ಕೊಂಡಿನಿ ರೀ, ದೋಸೆ ಹಂಚಿಟ್ಕೊಂಡಿಲ್ಲ. ಪ್ಯಾನ್ ಇಟ್ಕೊಂಡು ಅದಕ್ಕೆ ಆದ್ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡ್ತೇನೆ ನೋಡ್ರಿ ಅದಕ್ಕೆ ತಳದ ತಳಕ್ಕೆ. ಆಮ್ಯಾಗ ನಾವು ಇದನ್ನು ಅಗಲ್ ಮಾಡೋಂಗಿಲ್ಲ ರೀ, ಹಂಗೆ ಈಗ ಪಡ್ಡಿ ಹಾಕ್ತೇವಲ್ರಿ ಅದೇ ರೀತಿ ಹಾಕಿ ಸುತ್ತಾರ್ಲ ಇನ್ನೂ ಸ್ವಲ್ಪ ಹಿಟ್ಟು ಹಾಕೊಂಡ್ಬಿಡ್ತೇನೆ ನೋಡ್ರಿ. ಅಗಲ್ ಮಾಡಿದ್ರೆ ಇದು ಇಡ್ಲಿದಲ್ರಿ ಏಳುದಿಲ್ಲ ತೆಳ್ಳಗೆ ಮಾಡಿದ್ರೆ, ಹಾಗಾಗಿ ಒಂದು ಸ್ವಲ್ಪ ದಪ್ಪನ ಇರ್ತೈತಿ. ನಿಮಗೆ ಮೊದ್ಲು ಹೇಳಿದ್ನಲ್ಲ ನಾನು, ಇದು ಕ್ರಿಸ್ಪಿ ಆಗೋದಿಲ್ಲ ರೀ, ಸಾಫ್ಟಾಗಿ ಮೆತ್ತಗಾಗ್ತೈತಿ. ಈಗ ಅದಕ್ಕೆ ಅದ್ರ ಮ್ಯಾಗ ಇನ್ನೂ ಸ್ವಲ್ಪ ಎಣ್ಣೆ ಹಾಕೊಂಡು ಅದ್ರ ಮ್ಯಾಗ ಬಾಯಿ ಮುಚ್ಚಿಟ್ಬಿಟ್ಟೆ ನೋಡ್ರಿ. ಒಂದು ಐದು ನಿಮಿಷ ತನಕ ಸ ಫಸ್ಟಿಗೆ ಜೋರು ಇಟ್ಟು ಈ ದೋಸೆ ಹಾಕೋಬೇಕ್ರಿ. ಆಮ್ಯಾಗ ಸಣ್ಣ ಉರಿ ಉಟ್ಕೊಂಡು ಒಂದು ಐದು ನಿಮಿಷ ತನಕ ಬೇಯಿಸ್ಕೋಬೇಕ್ರಿ. ಈಗ ಇದನ್ನು ಹೊಳ್ಳಿಸ್ ಹಾಕೋತೇನೆ ನೋಡ್ರಿ. ಭಾರಿ ಮಸ್ತ್ ಬಂದೈತ್ರಿ ಕಲರ್, ಅಷ್ಟು ಚಲೋ ಬಂದೈತಿ. ಇಡ್ಲಿ ದೋಸೆ ಅನ್ನೋಂಗಿಲ್ರಿ ಇದನ್ನ, ಅಷ್ಟು ಚಲೋ ಆಗೈತೆ ನೋಡ್ರಿ. ಟೇಸ್ಟ್ನು ಅಷ್ಟು ರುಚಿಯನ್ನ ಆಗೈತಿ. ನೀವು ಮಾ ಖಂಡಿತ ಇದನ್ನ ನೋಡಿದ ಕೂಡ ಮಾಡ್ಕೊಂಡ ತಿಂತೀರಿ. ಹೊಳ್ಳಿಸ್ ಹಾಕೊಂಡಿದ್ ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೇನೆ ನೋಡ್ರಿ ಇದಕ್ಕೆ. ಇದೇ ಥರನ ಎರಡು ಕಡೆ ಹೊಳ್ಳಿಸ್ಕೊಂಡು ಬೇಯಿಸ್ಕೋತೇನೆ ರೀ. ಈಗ ಮಾಡಿದ್ನಲ್ರಿ ಎಲ್ಲ ದೋಸೆನೂ ಇದೇ ಒಂದು ಐದು ಹತ್ತು ದೋಸೆ ಆಗ್ಯಾವ ನೋಡ್ರಿ ಅಷ್ಟು ಹಿಟ್ಟಲಿಂದ ನಮಗೆ. ಈಗ ಎಷ್ಟು ಚಲೋ ಬೆಂದಾವ್ರಿ. ಇವತ್ತು ತೊಗೊಂಡು ಬಿಡ್ತೇನೆ. ಈಗ ಎರಡು ಕಡೆ ಒಂದು ಎರಡು ಎರಡು ಸತಿ ಹೊಳ್ಳಿಸ್ಕೊಂಡು ಬೇಯಿಸ್ಕೊಂಡೆ ನಾನು. ಮೆತ್ತಗಿರ್ತಾವಲ್ರಿ, ಹಾಗಾಗಿ ಒಂದು ಐದು ನಿಮಿಷ ಜಾಸ್ತಿನೇ ಬೇಯಿಸ್ಕೋಬೇಕ್ರಿ ಇವನ್ನ. ನೀವು ದೋಸೆ ಹಂಚಿಟ್ಕೊಂಡ್ರೆ ಒಮ್ ಒಂದು ಸತ್ಯಕ್ಕೆ ಒಂದು ಎರಡು ಮೂರು ದೋಸೆ ಒಮ್ಮಕ್ಲೆ ಹಾಕೊಂಡ್ಬಿಡ್ಬೋದು. ನಾ ಪ್ಯಾನ್ ಆಗಿರೋದ್ರಿಂದ ಒಂದೊಂದು ಮಾಡ್ಕೊಂಡು ತೋರ್ಸಾತೇನೆ ನಿಮಗೆ. ನೋಡ್ರಿ ಎಷ್ಟು ಚಲೋ ಆಗ್ಯಾವ ನೋಡಾಕ. ಇಷ್ಟು ನೋಡಾಕ ಚಂದ ಇಲ್ಲಂದ್ರೂ ಬಾಯಾಗ ಅಷ್ಟು ಟೇಸ್ಟ್ ಅದಾವ. ಅದನ್ನ ನೋಡಿ ನೀವು ಇದನ್ನ ಮಾಡಕ್ಕೆ ಹೋಗಬೇಡ್ರಿ. ಅಷ್ಟು ನೀವು ಒಂದು ಸತಿ ಮಾಡ್ಕೊಂಡು ತಿಂದ್ರೆ ನಿಮಗೆ ಅದ್ರದ್ದು ರುಚಿ ಗೊತ್ತಾಗ್ತೈತ್ರಿ. ಅಷ್ಟು ಸಾಫ್ಟಾಗಿ ಅಷ್ಟು ಬಾಯೊಳಗಂತೂ ಅಷ್ಟು ರುಚಿ ಇದ್ವು ರೀ. ಇದೊಂದು ಸತಿ ನೀವು ಮಾಡ್ಕೊಂಡು ತಿನ್ನಿರಿ. video ನೋಡಿದ್ದಕ್ಕೆ ಎಲ್ಲರಿಗೂ thank you for watching. ಇದೇ ಥರ ಹೊಸ ಹೊಸ ಅಡುಗೆ ನೋಡೋಕೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ. ಧನ್ಯವಾದಗಳು.